ಟೇಸ್ಟ್ ಅಂತೂ ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ನೋಡಿ. ಮಕ್ಕಳಿಗೆ ಈ ಥರ ಚಪಾತಿದು ನಾವು ಮಾಡಿಕೊಟ್ರೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇಲ್ಲಿ ಕರ್ಕರ್ದು ಇಡ್ತಾ ಇದ್ದೀನಿ. ಇಲ್ಲಿ ಬಿಸಿ ಚಪಾತಿ ಕಟ್ ಮಾಡಿ ಈಗೆಲ್ಲ ಕರ್ದಿದ್ದೇನೆ. ಇದನ್ನು ಹೇಗೆ ಮಾಡೋದು ಅಂತೇಳಿ ನಿಮಗೆ ತೋರಿಸ್ತೇನೆ ನಾನು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ, ಲಾಗ ಟೈಮ್ ಆಗಿದೆ, ಪೂಜೆದೆಲ್ಲ ಆಗಿದೆ ಆಲ್ರೆಡಿ. ಕಣ್ಣು ಸಿಕ್ಕಾಪಟ್ಟೆ ಉರಿತಾ ಇದ್ದಾವೆ, ಯಾಕಂದರೆ ತಲೆಗೆಲ್ಲ ಎಣ್ಣೆ ಹಚ್ಕೊಂಡಿದ್ದೇನೆ ಇವತ್ತು ಕಣ್ಣು ಉರಿಯೋಕ್ಕೋಸ್ಕರನೇ. ನೋಡಿ, ಕಾಣ್ತಿರ್ಬೋದು, ತಲೆಗೆಲ್ಲ ತುಂಬ ಎಣ್ಣೆ ಹಚ್ಚಿದ್ದೀನಿ ಇವತ್ತು, ಅದಕ್ಕೆ ಕಣ್ಣು ಉರಿತಾ ಇದೆ. ಅದು ಇನ್ನೂ ಬಟ್ಟೆ ತೊಳೆದಿಲ್ಲ, ಬಟ್ಟೆ ತೊಳಿಬೇಕು. ಪಾತ್ರೆ ಇಟ್ಟಿದ್ದೀನಿ ಹೊರಗೆಲ್ಲ, ಕಸ ಗುಡಿಸೋದು, ಮನೆ ಒರೆಸೋದು, ಪೂಜೆ ಎಲ್ಲ ಆಗಿದೆ ಸ್ನೇಹಿತರೆ. ಈಗ ಬೆಳಗ್ಗೆ ನೋಡಿ ದಾಳಿಂಬ್ರೆ ಹಣ್ಣು. ಇವ್ರು ಇವ್ರು ಕೂಡ ಎಣ್ಣೆ ಹಚ್ಕೊಂಡಿದ್ದಾರೆ. ಯಾವ ಥರ ಮಲಗಿದ ನಮ್ಮ ಧನುಷ್, ಎಲ್ಲ ಗೋಡೆಗೆ ಹತ್ತತ್ತ. ನಾವು ಹಂಗೆ ಮಾಡಬಾರ್ದು ಧನುಷ. ಅವನಿಗೆ ಇದು ಬೇಕಾಗಿದೆ. ಈಗ ಸಿಪ್ಪೆ ತೆಗೆದು ಕೊಡ್ತೇನೆ ಸ್ನೇಹಿತರೆ. ಕೊಟ್ಟು ಬಟ್ಟೆ ಪಾತ್ರೆ ಮಾಡೋಕೆ ಹೋಗ್ತೀನಿ. ಬೆಳಗ್ಗೆ ಶ್ರೇಯನಿಗೆ ಟಿಫಿನಿಗೆ, ಅವಳಿಗೆ ಮಧ್ಯಾಹ್ನ ಊಟಕ್ಕೆಲ್ಲ ಚಪಾತಿ ಇದನ್ನು ಮಾಡಿ ಕಟ್ಟಿದ್ದೇನೆ. ಈಗ ಚಪಾತಿ ಹಿಟ್ಟಿಟ್ಟಿದ್ದೇನೆ. ಇನ್ನು ಮಧ್ಯಾಹ್ನಕ್ಕೆ ನಮಗೆ ಬಿಸಿದು ಮಾಡಿದರೆ ಆಯ್ತು ಅಂಥೇಳಿ ಈಗ ಬಟ್ಟೆ ಪಾತ್ರೆ ಎಲ್ಲ ಮುಗಿಸಿದ ಮೇಲೆ ಚಪಾತಿ ಮಾಡ್ತೇನೆ. ಈಗ ಇದನ್ನು ಸಿಪ್ಪೆ ತೆಗೆದು ಕೊಡ್ತೀನಿ ನೋಡಿ. ಈಗ ಚಪಾತಿ ಮಾಡತ್ತೇನೆ ಸ್ನೇಹಿತರೆ. ಬಟ್ಟೆ ಪಾತ್ರೆ ಮಾಡಲಿಲ್ಲ, ಯಜಮಾನ್ರು ತಿಂಡಿ ತಿಂತಾರೆ ಅಂತೇಳಿ ಚಪಾತಿ ಮಾಡತ್ತೀನಿ. ಅವ್ರು ತಿಂತಾ ಇದ್ದಾರೆ. ತಿಂದೋಗಿ ಇದಷ್ಟು ಪಾತ್ರೆ ಎಲ್ಲ ತೊಗೊಂಡೋಗಿ ಬಟ್ಟೆ ಪಾತ್ರೆ ಮಾಡ್ಬೇಕಂದ್ರೆ, ಹಾಗೆ ಈಗ ಇದನ್ನು ಸಹ ತೊಗೊಂಬಂದರು, ರೇಷನ್ ಅಕ್ಕಿ ಬಂದಿತ್ತಲ್ಲ, ರೇಷನ್ ಸಹ ತೊಗೊಂಬಂದಿದ್ದಾರೆ. ನಾನಿವತ್ತು ನಾಲ್ಕು ತರಪಿನ ಚಪಾತಿ ಮಾಡ್ತಾ ಇಲ್ಲ, ಒಂದು ಪದರ ಬಿಚ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಕಾಣ್ತಿರ್ಬೋದಲ್ಲ ನೋಡಿ, ಯಾವ ಥರ ಬಿಚ್ತಾ ಇದ್ದಾರೆ. ಯಜಮಾನ್ರಿಗೆ ಅವು ಅಂದರೆ ತಿನ್ನಲ್ಲ ಅವ್ರಿಗೆ, ಈ ಥರ ಮಾಡಿ ಕೊಟ್ಟರೆ ಮಾತ್ರ ತಿಂತಾರೆ ಅವ್ರು. ಹೌದಿಲ್ಲ ಯಜಮಾನ್ರೆ? ಈಗ ತಿಂಡಿ ತಿಂತಾ ಇದ್ದಾರೆ ಸ್ನೇಹಿತರೆ ಅವರೀಗ. ಚಟ್ನಿ ಪುಡಿ ಇದೆ, ಚಟ್ನಿ ಪುಡಿ ಅದು ಹಾಕ್ಕೊಂಡು ಇನ್ನು ಧನುಷ ತಿಂತಾನೆ. ಬಟ್ಟೆ ಪಾತ್ರೆ ಮಾಡಿ ನಾನು ತಿಂತೀನಿ. ಇದಷ್ಟು ಮಾಡಿದ ಮೇಲೆ ಮತ್ತೆ ಏನಾದರೂ ಇದ್ರೊಳಗಡೆ ಒಂದು ಪದಾರ್ಥ ಮಾಡಬೇಕು. ಪದಾರ್ಥ ಮಾಡಿಲ್ಲಲ್ಲ, ಅದಕ್ಕಾಗಿ ಪದಾರ್ಥ ಮಾಡಿ ಇದನ್ನು ಮಾಡ್ತೀನಿ. ಮತ್ತು ನಿಮಗೆ ಸಿಗ್ತೀವಿ ನೋಡಿ. ಬೆಳಗ್ಗೆ ಚಪಾತಿ ಮಾಡಿ ಸ್ನೇಹಿತರೆ, ಇವತ್ತು ಗೊತ್ತಾಗಿರ್ಬೋದು, ಸಿಕ್ಕಾಪಟ್ಟೆ ತಲೆನೋವು ಬಂದಿದೆ. ಕಣ್ಣೆಲ್ಲ ಯಾವ ಥರ ಆಗಿದೆ ನೋಡಿ. ಬೆಳಗ್ಗೆ ಚಪಾತಿ ಮಾಡಿ ಬಟ್ಟೆದೆಲ್ಲ ತೊಳೆದಾಕಿ ಊಟ ಮಾಡಿ ಮಾತ್ರೆ ತೊಗೊಂಡು ಮಲ್ಕೊಂಡಿದ್ದೆ ನಾನು ಎಷ್ಟೋ ತನಕ. ಎಷ್ಟೋ ತನಕ ಅನ್ನೋಕ್ಕಿಂತ ಅರ್ಧ ಗಂಟೆ ಮಲಗಿದ್ದೆ. ಅಷ್ಟರಲ್ಲಿ ಬಟ್ಟೆದವ್ರು ಬಂದರು ಸೀರೆ ತೊಗೊಂಡೋಗ್ಲಿಕ್ಕೆ. ಅವರಿಗೆ ಸೀರೆ ಕೊಟ್ಟೆ. ಸೀರೆ ವಿಡಿಯೋ ಮಾಡ್ಕೋತೀನಿ ಅಂದೆ, ಬೇಡ ಅಂದರು ಸ್ನೇಹಿತರೆ ಅವರು. ಇಲ್ಲ ಬೇಡ ನಮಗೆ ಅಂತಂದರು. ನಮ್ಮ ಕಡೆಯಲ್ಲವರೇ ಇಲ್ಲಿ ಕೆಲ್ಸಕ್ಕೆ ಬಂದವರು ತೊಗೊಂಡು ಹೋದರು ಒಂದು ಸೀರೆ. ವಿಡಿಯೋ ಮಾಡ್ತೀನಿ ಅಂದರೆ ಬೇಡ ಅಂತಾರೆ, ಏನೂ ಮಾಡೋದಕ್ಕಾಗಲ್ಲ, ಸುಮ್ಮನೆ ಇರಬೇಕಾಗತ್ತೆ. ಅದಕ್ಕಾಗಿ ಸುಮ್ಮನೆ ಇದ್ದೆ. ನಮ್ಮ ಧನುಷ್ ನೋಡಿ ಎಷ್ಟೋ ತನಕ ಇಲ್ಲಿ ಕೂತಿದ್ದಾನೆ. ಈಗ ಎಲ್ಲ ಬಿಟ್ಟು ಹೋಗಿ ಕಾಣ್ತಿರ್ಬೇಕು ನೋಡಿ, ಕಾಟ್ ಮೇಲೆ ಮಲಿ ಮಲ್ಕೊಂಡ್ಬಿಟ್ಟಿದ್ದಾನೆ ಇಲ್ಲಿ. ಟೈಮ್ ನಾಲ್ಕೂವರೆ ಮೇಲೆ ಆಯಿತು. ಹೌದು, ಕರೆಕ್ಟಾಗಿ ನಾಲ್ಕೂವರೆ ಆಗಿದೆ ನೋಡಿ. ಈಗ ಮುಂಜಾನೆ ಚಪಾತಿ ಮಾಡಿದೆ. ಚಪಾತಿದು ಏನಾದರೂ ಒಂದು ರೆಸಿಪಿ ಮಾಡ್ತೀನಿ, ಒಂದು ಸ್ನ್ಯಾಕ್ಸ್ ಟೈಪ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅಷ್ಟು ಐಡಿಯಾ ಇಲ್ಲ, ಏನಾದರೂ ಒಂದು ನಾನೇ ಓನಾಗಿ ಮಾಡಬೇಕು ಅಂತ ಅಂದ್ಕೊಂಡು ಈಗ ಒಂದು ಸ್ನ್ಯಾಕ್ಸ್ ಥರ ಮಾಡ್ಬೇಕಂತೇಳಿ ಅಂತ ಇದ್ದೀನಿ. ತಲೆನೋವು ಮಾತ್ರೆ ತೊಂದರೆ ಕಮ್ಮಿ ಆಗಿಲ್ಲ. ಯಜಮಾನ್ರಿಗೆ ಸಿಕ್ಕಾಪಟ್ಟೆ ತಲೆನೋವು ಬಂದಿದೆ. ಅವ್ರಿಗೆ ಕೂಡ ಅವರು ಎರಡು ಮಾತ್ರೆ ತೊಗೊಂಡ್ರೂ ಕಮ್ಮಿ ಆಗಿಲ್ಲ. ಹಾಂ, ಬಂದಿದೆ ಅನಿಸುತ್ತೆ, ಬಂದಿದೆ ಕಾಣಿಸುತ್ತೆ ಸ್ನೇಹಿತರೆ. ಹುಲ್ಲೆಲ್ಲ ಅಳಗಾಡ್ತಾಯಿದೆ, ಆ ಹುಲ್ಲು ತುಂಬ ಅಳಗಾಡ್ತಾ ಇದೆ ಇಲ್ಲಿ ತೆಂಗಿನ ಗಿಡದ ಹತ್ರ. ಬಂದರೂ ಹೊರಗಡೆ ಹೋಗ್ತವೆ ಅವು. ಮೊನ್ನೆ ಒಬ್ಬರು ಕೇಳಿದ್ದಾರೆ, ಇಷ್ಟೆಲ್ಲ ಹಾವು ಬರ್ತಾವಲ್ಲ ನಿಮಗೆ ಭಯ ಅನ್ನೋದಿಲ್ಲ ಅಂತೇಳಿ. ಹೌದು ಸ್ನೇಹಿತರೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಭಯ ಇತ್ತು ಮುಂಚೆ, ಸಿಕ್ಕಾಪಟ್ಟೆ ಭಯ ಇತ್ತು, ಈಗ ಭಯ ಇಲ್ಲ. ಯಾಕಂದರೆ ಮೊದಲಿಗೆ ನನಗೂ ಕೂಡ ಎಲ್ಲರಾಗೆ ತುಂಬ ಭಯ ಅನ್ನಿಸ್ತಿತ್ತು ಹಾವು ನೋಡಿದ ತಕ್ಷಣ. ಈಗಲೂ ಭಯ ಆಗುತ್ತೆ, ಇಲ್ಲ ಅಂತಲ್ಲ. ಸಡನ್ಲಿ ಮುಂದೆ ಬಂದ ತಕ್ಷಣ ಭಯ ಆಗುತ್ತೆ. ಅಂದರೆ ನಾವು ಬರೋದು ಮತ್ತು ತುಂಬ ಹೊತ್ತಿರುತ್ತಲ್ಲ, ಅವಾಗೆಲ್ಲ ನೋಡಿದರೆ ಭಯ ಅನಿಸಲ್ಲ. ಮತ್ತು ಇನ್ನೊಂದು ಏನು ಗೊತ್ತಾ, ಇದು ಉಡುಪಿ ಮಂಗಳೂರು ಆಲ್ಮೋಸ್ಟ್ ನಾಗಪ್ಪನ ಊರು ಇರೋದ್ರಿಂದ ತುಂಬ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಅದು ಮತ್ತು ನಾವು ಅದಕ್ಕೇನಾದರೂ ಮಾಡಿದರೆ ಅದು ನಮಗೆ ರಿಟರ್ನ್ ಮಾಡೋ ಏನಾದರೂ ಕಚ್ಚುತ್ತೆ, ಇಲ್ಲ ಅಂದ್ರೆ ನಾಲಿಗೆಯಿಂದ ಏನೋ ನೆಕ್ಕುತ್ತೆ ಅಂತ ಹೇಳ್ತಾರೆ. ಆ ಥರ ಇಲ್ಲ, ನಾವು ಅದಕ್ಕೇನು ಮಾಡಲ್ಲಲ್ಲ, ಅದ್ರ ಹತ್ರನೇ ಹೋಗಲ್ಲ. ಅದು ನಮಗೂ ಏನು ಮಾಡಲ್ಲ, ನಾವು ಅದಕ್ಕೇನು ಮಾಡಲ್ಲಲ್ಲ. ಬರ್ತದೆ ಹೋಗ್ತದೆ. ನಾನು ಮತ್ತು ಇನ್ನೊಂದು ಏನು ಎಲ್ಲರೂ ಕೇಳ್ತಾರೆ, ಅವು ಒಂದು ದಿನ ಅಥವಾ ಎರಡು ದಿನ, ಒಂದು ಎರಡು ಮೂರು ದಿನ ಬರದೇ ಇದ್ದರೆ ಯಾಕೋ ಬಂದಿಲ್ಲಲ್ಲ ಅನಿಸುತ್ತೆ ನಮಗೆ ಹಾವು. ಯಾಕಂದರೆ ನಾನು ಎಷ್ಟು ಈ ಮನೆ ಈ ಮನೆಗೆ ಬಂದ ಹಿಡ್ದು ತುಂಬ ಹಾವುಗಳನ್ನ ನೋಡ್ತೀನಿ. ವಾರದಾಗ ಏನೋ ನೋಡಿಲ್ಲ ಅಂದ್ರೆ ಒಂದು ಮೂರು ನಾಲ್ಕು ಹಾವು ನೋಡಿರ್ತೀವಿ. ಯಾಕಂದರೆ ಎಲ್ಲ ಕಡೆ ಕಾಡು ಥರ ಇದೆಯಲ್ಲ, ಹುಲ್ಲು ಗಲೀಜು ಎಲ್ಲ ಇದೆ ಇರೋದ್ರಿಂದ ತುಂಬ ಇಲ್ಲಿ ಸ್ವಲ್ಪ ಹಾವುಗಳು ಹೆಬ್ಬಾವು ಬರ್ತವೆ. ಹೆಬ್ಬಾವು ನೈಟ್ ಜಾಸ್ತಿ ಬರ್ತವೆ, ಡೇ ಅಂತೂ ಬರಲ್ಲ, ನೈಟನೇ ಇರೋದು ಅವು. ಅವಾಗ ವಿಡಿಯೋ ಮಾಡ್ಕೊಳಿಕ್ಕೆ ಹೋಗಲ್ಲ, ನಾವು ಜಾಸ್ತಿ ಹೊರಗಡೆನೇ ಇರಲ್ಲ. ಈಗ ಇಲ್ಲಿ ಫ್ಲ್ಯಾಟ್ ಆಗಿದೆಯಲ್ಲ, ನೈಟು ಜನ ಬರ್ತಾ ಇರ್ತಾರೆ. ಅವನು ಹುಡುಗ ಹೇಳ್ತಾ ಇರ್ತಾನೆ, ಅಕ್ಕ ಹೆಬ್ಬಾವು ಬಂದಿತ್ತು ನಿನ್ನೆ ರಾತ್ರಿ ಅಂತೇಳಿ ಬೆಳಗ್ಗೆ ಎಲ್ಲ ಹೇಳ್ತಾ ಇರ್ತಾನೆ. ಆದರೆ ನಾನು ಹೌದಾ ಅಂತೀನಿ. ನಮ್ಮ ಮನೆ ಕಡೆನೇ ಬಂತಕ್ಕ ನಿಮ್ಮ ಮನೆ ಕಡೆ ಅಂತಾನೆ. ಹೌದಾ, ಬಂದು ಹೋಗ್ತದೆ ಬಿಡು ಅಂತೀನಿ. ಬೆಳಗ್ಗೆ ನೋಡ್ತೇವೆ, ಹುಲ್ಲಲ್ಲೆಲ್ಲ ಹಾದು ಹೋಗಿರೋದು ಅದ್ರ ಗುರ್ತಿರುತ್ತೆ. ಹಾಗಾಗಿ ಹೌದಾ ನಾನು ಸುಮ್ಮನೆ ಆಗ್ತೀನಿ. ನೋಡಿದ್ದೀವಿ ನಾವು ತುಂಬ ಸತಿ. ಮುಳ್ಳು ಹಂದಿ ಕೂಡ ಇದೆ, ಒಂದು ಹಂದಿ ಇದೆ, ತುಂಬ ವರ್ಷದಿಂದ ಇಲ್ಲೇ ಇದೆ ಅದು. ಅದು ವಾರದಾಗ ಒಮ್ಮೆ ಅದು ಭೇಟಿ ಆಗುತ್ತೆ ನಮಗೆ. ನೈಟು ರಾತ್ರಿ ಒಂಬತ್ತುವರೆಗೆ ಅದು ಊಟ ಮಾಡಿ ಹೊರಗಡೆ ವಾಕ್ ಮಾಡುವಾಗ ಅದೆಲ್ಲ ಬರುತ್ತೆ. ನಾವು ಬಂದು ಬಾಗಿಲು ಹಾಕ್ಕೊಂಡ್ಬಿಡ್ತೀವಿ, ಯಾಕಂದರೆ ಅದು ಮುಳ್ಳು ಇದು ಬಿಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬೇಡ ಅಂತ ಸುಮ್ಮನೆ ಯಾಕೆ ಅಂತ ಬಾಗಿಲು ಹಾಕೊಂಡು ಒಳಗೆ ಬಂದುಬಿಡ್ತೀವಿ. ಮತ್ತು ಇದು ಹಾವು ಇವು ಎಲ್ಲ ಅದಾವೆ, ಮುಂಗುಸಿ, ಅಳಿಲು, ಬೆಕ್ಕು, ನಾಯಿ ಸಾಕಷ್ಟಿದೆ ಇಲ್ಲಿ. ರತನ್ ಪಕ್ಷಿ ಅಂತೂ ಸಾಕಷ್ಟು, ನವಿಲು ಕೂಡ ಇದೆ. ಏನಿಲ್ಲ. ಮತ್ತು ನವಿಲು ಪಾರಿವಾಳ ಬಂದರೆ ಏನು ಮಾಡ್ತೀವಿ, ಇದನ್ನು ಮಾಡ್ತೀವಿ. ನಮಗೆ ರೇಷನ್ ಬರುತ್ತೆ, ರೇಷನ್ ಅಕ್ಕಿ ಇರುತ್ತಲ್ಲ ಮನೆಯಲ್ಲಿ, ನಾನೇನು ಮಾಡ್ತೀನಿ, ರೇಷನ್ ಅಕ್ಕಿ ಅದು ಹಾಕ್ತೀವಿ ನವಿಲಿಗೆ, ಪಾರಿವಾಳಗಳಿಗೆ, ಅದಕ್ಕೆಲ್ಲದಕ್ಕೂ. ಏನು ಮತ್ತು ಸುಮ್ಮನೆ ಆ ರೇಷನ್ ಅಕ್ಕಿ ನಮಗೂ ಜಾಸ್ತಿ ಆಗ್ತಾವೆ, ಅವನ್ನ ಪ್ರಾಣಿ ಆದರೂ ತಿಂದು ಹೋಗುತ್ತವೆ ಅಂಥೇಳಿ ನಾವು ಜಾಸ್ತಿ ನವಿಲುಗಳಿಗೆ ಹಾಕ್ತೇನೆ. ಯಾವತ್ತೂ ಹೇಳಿಲ್ಲ ವಿಡಿಯೋದಲ್ಲಿ, ಫಸ್ಟ್ ಟೈಮ್ ಹೇಳೋದು. ನನ್ನ ಮಗ ಏನು ಮಾಡ್ತಾನೆ, ದಿನಾ ಬೆಳಗ್ಗೆ ಟೆರೆಸ್ ಮೇಲೆ ಹೋಗಿ ಹಾಕಿ ಬರ್ತಾನೆ. ಒಂದು ಚಿಕ್ಕ ಬುಟ್ಟಿ ಇದೆ, ಇಷ್ಟ ಆಕಳದ ಅಲ್ಯೂಮಿನಿಯಮ್ದು, ಒಂದು ಅರ್ಧ ಕೆ ಜಿ ಅಷ್ಟು ಹಿಡಿಯುತ್ತೆ. ದಿನಾ ಬೆಳಗ್ಗೆ ಹೋಗಿ ಹಾಕಿ ಆ ಒಂದು ಬಕೆಟು ತುಂಬಿಟ್ಟಿರ್ತೀವಿ ಟೈರಸ್ ಮೇಲೆ ನೀರು ಕುಡಿಲಿಕ್ಕೆ. ಮಳೆಗಾಲದಲ್ಲಿ ಇಟ್ಟಿರ್ತೀವಿ, ಇಪ್ಪತ್ನಾಲ್ಕು ಗಂಟೆ ಹನ್ನೆರಡು ತಿಂಗಳು ಇರುತ್ತೆ ಟೈರಸ್ ಮೇಲೆ ಒಂದು ಬಕೆಟು. ಬಾಗಿಲ ಹತ್ರ ನಮ್ಮದು ಇಲ್ಲಿ ಕೂಡ ಇಟ್ಟಿರ್ತೀವಿ, ನಾಯಿ ಬೆಕ್ಕು ಕುಡಿಲಿಕ್ಕೆ ಅಂಥೇಳಿ. ಬೇಸಿಗೆಯಲ್ಲಿ ಇಟ್ಟಿರ್ತೀವಿ, ಈಗಲೂ ಇಡ್ತೇವೆ. ನಾಯಿಗಳು ತುಂಬ ಇರೋದ್ರಿಂದ ನೀರು ಸಹ ಕುಡಿತವೆ. ಮತ್ತು ಅನ್ನ, ನಾಯಿಗಳಿಗೆ ಅನ್ನ ಎಲ್ಲ ಮಾಡಿ ಹಾಕ್ತೇವೆ. ಅದೇ ಏನಿಲ್ಲ ಸ್ನೇಹಿತರೆ, ಹಾಗೆ ತುಂಬ ಸತಿ ನಾಯಿಗಳು ತುಂಬ, ಅದಕ್ಕೆ ನಮ್ಮ ಮನೆ ಕಡೆ ತುಂಬ ಬರ್ತವೆ ಅವು. ಮತ್ತು ಈಗ ಇತ್ತೀಚೆಗೆ ಇದು ಫ್ಲ್ಯಾಟ್ ಆಗಿದೆಯಲ್ಲ, ಸ್ವಲ್ಪ ಕಮ್ಮಿನೇ ಆಗಿದಾವೆ ಅಂತ ಅನ್ಕೋಬೋದು. ಯಾಕಂದರೆ ಜನ ತುಂಬ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರಲ್ಲ, ಸ್ವಲ್ಪ ಕಮ್ಮಿ ಆಗಿದೆ. ಈಗ ಮುಂಚೆ ಎಷ್ಟಿತ್ತು, ಸಿಕ್ಕಾಪಟ್ಟೆ ಇತ್ತು. ಹಾಂ, ಡೈಲಿ ಒಂದು ಎರಡು ಬಂದೇ ಬರ್ತಿದ್ದು ನೋಡಿ. ಈಗ ಅಲ್ಲಲ್ಲಲ್ಲೇ ಕ್ಲೀನ್ ಮಾಡ್ತಾ ಇದ್ದಾರೆ, ಮನೆಗಳಾಗ್ತಾ ಇದ್ದಾವೆಲ್ಲ, ಸ್ವಲ್ಪ ಅವು ಕೂಡ ಕಮ್ಮಿ ಆಗಿದ್ದಾವೆ. ನಮ್ಗೆ ಅದೇ ಬೇಜಾರು ನೋಡಿ. ಈಗ ಇದು ಫ್ಲ್ಯಾಟ್ ಆಯಿತು, ಇದ್ರ ಹಿಂದ್ಗಡೆ ಒಂದಲ್ಲ ಎರಡಲ್ಲ ಹನ್ನೆರಡು ಮನೆ ಆಗಿದೆ ಅಲ್ಲಿ. ಕೆಳಗೆ ಆರು, ಮೇಲೆ ಆರು, ಹನ್ನೆರಡು ಮನೆ ಅಂದರೆ ಒಂದು ರೂಮ್, ಒಂದು ಹಾಲು, ಒಂದು ಕಿಚನು ಬಾಡಿಗೆ ಕೊಡಲಿಕ್ಕೆ ಮಾಡಿದ್ದಾರೆ. ಅದ್ರ ಮುಂದ್ಗಡೆ ಒಂದು ದೊಡ್ಡ ಮನೆ ಆಗಿದೆ, ಅದರ ಮುಂದ್ಗಡೆ ಎರಡು ಮನೆ ಅದು. ಈಗ ನಮ್ಮ ಮನೆ ಹಿಂದ್ಗಡೆ ಒಂದು ಮನೆ ಆಗ್ತಾಯಿದೆ, ಡೈಲಿ ನೋಡ್ತಾಯಿದ್ರಿ. ಈಗ ಸ್ವಲ್ಪ ಕಂಪೌಂಡ್ ಹಾಲು, ಬಾವಿ ಎಲ್ಲ ಆಗ್ತಾಯಿದೆ. ಮತ್ತು ಈ ಥರ ದೇ ಮನೆಗಳು ವರ್ಷಕ್ಕೊಂದು ಎರಡು ವರ್ಷಕ್ಕೊಂದು ಮನೆ ಆದರೆ ಅವಕ್ಕೂ ಇರಲಿಕ್ಕೆ ಸ್ಥಳ ಇರಲ್ಲಲ್ಲ, ಹಾಗಾಗಿ ಕಮ್ಮಿ ಆಗಿದ್ದಾವೆ ಈಗ. ಅಷ್ಟೊಂದೇನು ಹೆದರಿಕೆ ಅನಿಸಲ್ಲ ನಮಗೆ, ಬರ್ತಾ ಇರ್ತವೆ, ಹೋಗ್ತಾ ಇರ್ತವಲ್ಲ. ಒಳಗಡೆನೂ ಬಂದಿರ್ತವೆ ಯಾವಾಗಲಾದರೂ, ಆರು ತಿಂಗಳಿಗೆ ಒಂದು ಬಂದಿರ್ತವೆ ನಮ್ಮ ಮನೆ ಒಳಗಡೆನೂ, ಇಲ್ಲ ಅಂತಲ್ಲ. ಎಲ್ಲಿ ಹಾದು ಬರ್ತಾವೋ ಗೊತ್ತಿಲ್ಲ.
ಅಂದರೆ ಎಷ್ಟೊತ್ತಿಗೆ ಬಂದಿರ್ತವೆ ಅಂದರೆ ಅವು ನಾವು ಬೆಳಗ್ಗೆ ಐದು ಗಂಟೆಗೆ ಏಳೋ ಅಷ್ಟರಲ್ಲಿ ಹಿಂದೆ ಬಾಗಿಲ ಹತ್ರ ಇದ್ದೇ ಇರುತ್ತೆ ಶೆಡ್ಡಲ್ಲಿ. ಸರಿ, ಎಲ್ಲಿ ಅದು ಬಂದಿರ್ತೋ ಗೊತ್ತಿರಲ್ಲ. ನೈಟ್ ನೋಡಿ ಹಗಲದ್ದಿಲ್ಲ, ಯಾವಾಗ ಕಿಟಕಿಯಲ್ಲಂತೂ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹೇಗೆ ಬರುತ್ತೆ? ನಾವಂತೂ ಬಾಗಿಲುಗಳು ಓಪನ್ ಅಂತ ಇಡಲ್ಲ. ಹಿಂದಿನ ಬಾಗ್ಲೂ ಕ್ಲೋಸ್ ಇದೆ, ಈ ಬಾಗ್ಲೂ ಕ್ಲೋಸ್ ಇದೆ ನೋಡಿ. ಆದರೂ ಹೇಗೆ ಬರ್ತಾವೆ ಗೊತ್ತಿಲ್ಲ ಸ್ನೇಹಿತರೆ. ಅವು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಇನ್ನೊಂದೇನು ಗೊತ್ತು, ಇಳಕಲ್ ಸೀರೆ ಸ್ಟಾಕ್ ಬಂದಿದೆ, ಮತ್ತು ನಾನು ತರಿಸಿದ್ದೀನಿ. ವಾಪಸ್ ವಾಪಸ್ ಅದೇ ಕಲರನ್ನೇ ತರಿಸ್ತಾ ಇದ್ದೀನಿ, ಯಾಕಂದರೆ ಅದೇ ಕಲರೇ ಕೇಳ್ತಾ ಇರೋದ್ರಿಂದ ಅದೇ ಕಲರ ತರಿಸ್ತಾ ಇದ್ದೀನಿ. ಈ ಸತಿ ಮರೂನ್ ಕಲರ್ ತರಿಸ್ಬೇಕಂತ ಇನ್ನೂ ಅಂದ್ಕೊಂಡಿದ್ದೀನಿ, ತರಿಸಿಲ್ಲ. ನೋಡ್ತೀನಿ, ಇವಾಗ ಕಲರ್ ಸೇಲ್ ಆದರೆ ಇವಾಗ ಕಲರ್ನೇ ತರಿಸ್ತೀನಿ, ಬೇರೆ ಯಾವಿಲ್ಲ. ಮತ್ತು ಹಾಗೆ ಬೇರೆ ಸೀರೆಗಳು ಬೇಕಾದರೆ ಅವು ಕೂಡ ಇದ್ದಾವೆ. ಯಾರಿಗೆಲ್ಲ ಬೇಕು ಅಂತೇಳಿ ಕಮೆಂಟ್ ಹಾಕಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಚಾನಲ್ ಇದೆ ಅಲ್ಲ, ಪ್ರೇಮಾಸ್ ಕಿಚನ್ ಕ್ರೋನಿಕಲ್ಸ್, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ಏನಾದರೂ ರೆಸಿಪಿ ಮಾಡ್ತೀನಿ. ಸಿಂಪಲ್ಲಾಗಿ ಇವತ್ತು ರೆಸಿಪಿ ಏನೂ ಮಾಡಿಲ್ಲ, ರೆಸಿಪಿ ಮಾಡ್ತೀನಿ. ಈಗ ಮೊದಲಿಗೆ ರೆಸಿಪಿ ಮಾಡಿ, ಧನುಷ್ ಮಲಗಿದ್ದಾನೆ, ಒಂದು ಸಿಂಪಲ್ ಮಾಡ್ತೇನೆ. ಸಿಕ್ಕಾಪಟ್ಟೆ ತಲೆನೋವು ಇರೋದ್ರಿಂದ ಸ್ವಲ್ಪ ಹೊರಗಡೆ ಕೂಡ ಹೋಗ್ಲಿಕ್ಕಿತ್ತು, ಹೋಗಲಿಲ್ಲ. ಶ್ರೇಯ ಕೂಡ ಬರ್ತಾ ಇದ್ದಾಳೆ. ಟೈಮ್ ಆಯಿತು ನೋಡಿ, ನಾಲ್ಕು ಮುಕ್ಕಾಲು ಆಯಿತು. ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋದದ್ದೇ ಗೊತ್ತಾಗಲ್ಲ. ಶ್ರೇಯ ಬ ಬಂದು ನೋಡ್ತೀವಿ, ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ ಸಾಯಂಕಾಲ. ದೀಪಾವಳಿ ಒಂದು ಬಂತು, ಮನೆ ಕ್ಲೀನಿಂಗ್ ಮಾಡಬೇಕು, ಎಲ್ಲ ಕೆಲಸಗಳು ಪೆಂಡಿಂಗ್ ಇದ್ದಾವೆ ಸ್ನೇಹಿತರೆ. ಹಾಗಾಗಿ ಈಗ ಇದನ್ನು ಮಾಡ್ತೀನಿ. ಇಳಕಲ್ ಸೀರೆಗಳಂತ ಅವೇ ಸ್ಟಾಕ್ ವಾಪಸ್ ವಾಪಸ್ ಅವನೇ ತರಿಸ್ತಾ ಇದ್ದೀನಿ, ಬೇರೆ ಸೀರೆ ಯಾವುದೂ ತರಿಸ್ತಾ ಇಲ್ಲ. ಇನ್ನೊಂದೇನು, ಯಾವ ಇದು ಅನುಶ್ರೀ ಸೀರೆ ಅಂತೇಳಿ ಫೇಮಸ್ ಆಗಿದೆ ನೋಡಿ, ಅವ್ನು ಅವ್ನು ತರಿಸ್ಬೇಕಂದ್ರೆ ಅವತ್ತರು ತುಂಬ ಹೈ ರೇಟ್ ಇದೆ. ಮತ್ತು ಅವ್ನು ತರಿಸಿದ್ರೆ ಸೇಲ್ ಆಗದಿದ್ದರೆ ನನಗೂ ಕಷ್ಟ. ಅವು ತುಂಬ ನಾವು ಹೋಲ್ಸೇಲಲ್ಲೇ ಹೇಳ್ತಾರೆ ಎರಡು ಸಾವಿರ ತನಕ ಇದೆ ಅಂತ ಹೇಳ್ತಾ ಇದ್ದಾರೆ ಅವರೇ. ಅದನ್ನು ನಾವು ತಂದು ಹೇಗೆ ಮಾರೋದು ಒಂದೂ ಗೊತ್ತಾಗ್ತಾಯಿಲ್ಲ. ಅದಕ್ಕಾಗಿ ನಾನು ಅದ್ರ ಕಡೆ ಗಮನನೇ ಜಾಸ್ತಿ ಕೊಟ್ಟಿಲ್ಲ. ಇಳಕಲ್ ಸೀರೆ ಸೇಲ್ ಆಗ್ತಾಯಿದೆ ಸ್ನೇಹಿತರೆ, ಯಾರಿಗೆಲ್ಲ ಬೇಕಂತ ಕಮೆಂಟ್ ಮಾಡಿ. ಹಾಗೆ ಬೇರೆ ಬಾರ್ಡ್ರ್ ಸೀರೆಗಳು ಎಲ್ಲ ಇದ್ದಾವೆ, ಡಿಸೈನ್ ಸೀರೆ, ಫ್ಯಾನ್ಸಿ ಸೀರೆ ಇದ್ದಾವೆ. ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಹಾಕಿ, ನಾನು ನಿಮಗೆ ಫೋಟೋ ಕಳಿಸ್ತೀನಿ ಕೂಡ ಮೆಸೇಜ್ ಮಾಡಿದರೆ. ಈಗ ರೆಸಿಪಿ ಮಾಡೋಣ ಬನ್ನಿ ಸ್ನೇಹಿತರೆ. ಏನು ಗೊತ್ತಾ, ನಂದು ಹಣೆ ಬರ ಸರಿ ಇಲ್ಲ ಅನಿಸುತ್ತೆ. ಯಾಕೆ ಏನು ಅಂತೇಳಿ ನನಗೇ ಬೇಜಾರು. ಈ ರೆಸಿಪಿ ಮಾಡ್ಬೇಕಂತೇಳಿ ಕೂತಿದ್ದೆ, ಎಷ್ಟೊತ್ತಾಯ್ತು ಕೂತು, ಕರೆಂಟನೇ ನಿಲ್ತಾ ಇಲ್ಲ. ಬರೀ ಒಂದು ಚಪಾತಿ ಕಟ್ ಮಾಡ್ಕೋಬೇಕಾದ್ರೇ ಎಷ್ಟೊತ್ತನ ಆಯ್ತು ನೋಡಿ. ಸೊ ಒಟ್ಟು ಕರೆಂಟ್ ನಿಲ್ತಾ ಇಲ್ಲ. ಈಗ ಮಾಡ್ತಾ ಇದ್ದೀನಿ. ಶ್ರೇಯಾ ಕೂಡ ಬಂದು ನೋಡಿ, ಆರು ಗಂಟೆ ಆಯಿತು ಸಾಯಂಕಾಲ. ಈಚೆ ಚಹಾ ಇಟ್ಲು. ಈಗ ನಾನಿಲ್ಲಿ ಚಪಾತಿದು ರೆಸಿಪಿ ಮಾಡ್ತಾಯಿದ್ದೀನಿ, ಸ್ನ್ಯಾಕ್ಸ್ ಮಕ್ಕಳಿಗೆ ಒಂದು ಸಾಯಂಕಾಲ. ಇದು ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇಲ್ಲಿ ಚಪಾತಿ ಕಟ್ ಮಾಡಿ ಈ ಥರ ಬೌಲ್ ಥರ ಬೇಯಿಸ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ನೋಡಿ. ಇಲ್ಲಿ ಚಪಾತಿ ಏನು ಮುಂಜಾನೆ ಮಾಡಿದ್ನಲ್ಲ ನಾನು, ಅದೇ ಚಪಾತಿನ ಈಗ ಬೇಯಿಸ್ತಾ ಇದ್ದೀನಿ. ಕ ಎಣ್ಣೆಯಲ್ಲಿ ಕರ್ಕೋತಾ ಇದ್ದೀನಿ.
ಒಂದು ರೌಂಡ್ ಶೇಪಲ್ಲಿ ಈ ಥರ ಕಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಈಗ. ತಿನ್ನಲಿಕ್ಕೆ ಸಾಯಂಕಾಲ ಮಕ್ಕಳಿಗೆ ಒಂಥರ ಚೆನ್ನಾಗಿ ಖುಷಿ ಆಗುತ್ತೆ. ಈ ಥರ ಎಲ್ಲ ಸ್ನ್ಯಾಕ್ಸ್ ನೋಡಿ, ಹೀಗೆ ಚಪಾತಿ ಇದರೊಳಗಡೆ ಹಾಕಿ ಮಾಡ್ತಾ ಇರೋದ್ರಿಂದ. ನೋಡಿ, ಇಲ್ಲಿ ಕರ್ಕರ್ದು ಇಡ್ತಾ ಇದ್ದೀನಿ. ಇಲ್ಲಿ ಬಿಸಿ ಚಪಾತಿ ಕಟ್ ಮಾಡಿ ಈಗೆಲ್ಲ ಕರ್ದಿದ್ದೇನೆ. ಇದನ್ನು ಹೇಗೆ ಮಾಡೋದು ಅಂತೇಳಿ ನಿಮಗೆ ತೋರಿಸ್ತೇನೆ ನಾನು. ಚಪಾತಿದು ಸ್ನ್ಯಾಕ್ಸ್ ರೆಡಿಯಾಗಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ನಾನು ಒಂದು ಟೇಸ್ಟ್ ಮಾಡಿದ್ದೆ, ಎಂಟು ಮಾಡಿದ್ದೆ, ಏಳಿದೆ ಇಲ್ಲಿ ಒಂದು ಟೇಸ್ಟ್ ಮಾಡಿದ್ದೀನಿ. ಏನಾದರೂ ಚಪಾತಿ ಮನೆಯಲ್ಲಿದ್ದರೆ ಈ ಥರ ನಾನೇ ಮಾಡಿರೋದು ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಇಲ್ಲಿ ಕೆಳಗೆ ಕೂತ್ಕೋ ಧನುಷ. ನೋಡಿ, ಮಕ್ಕಳು ತಿಂತಾ ಇದ್ದಾರೆ ಚಹಾ. ಅದನ್ನು ಹೇಗಿದೆ ಧನುಷ್?
ಸೂಪರ್.
ಟೇಸ್ಟಾಗಿದೆ.
ಹ್ಞೂ.
ಎಷ್ಟು ಗರಿ ಗರಿಗಿದೆ ನೋಡಿ ಸ್ನೇಹಿತರೆ. ಎಣ್ಣೆಯಲ್ಲಿ ಚಪಾತಿ ಫ್ರೈ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆಯಲ್ಲ. ಹೇಗೆ ಬಂದಿದೆ ಇಷ್ಟ?
ಸೂಪರ್.
ಸೂಪರ್. ಹಾಂ ನೋಡಿ ಸ್ನೇಹಿತರೆ, ಈಗ ಶಾಕ್ ಹೊಡಿತೈತಿ. ಏನಿದು ಕರೆಂಟು ಗೊತ್ತಾಗಲಿಲ್ಲ, ಜುನ್ ಅಂತ ಮೇಲೆ. ಇದು ಕಿಟಕಿಯಲ್ಲಿ ಕಟ್ಟಿದ್ದೀವಿ, ನಾನು ನೋಡಲೇ ಇಲ್ಲ, ಇವತ್ತೇ ಫಸ್ಟ್ ಟೈಮ್ ಅದು. ಕೈ ಒಂಥರ ಆಯಿತು ನೋಡಿ. ಅಲ್ಲಿ ಕಿಟಕಿಯಾಗ ಹಾಕೀವಿ ಲೈಟು, ಅಲ್ಲಿ ಇಲ್ಲ ಏನು ಹಾಕಲಿಕ್ಕೆ, ನನಗೆ ರೆಸಿಪಿ ಮಾಡಲಿಕ್ಕೆ ಬೆಳಕಾಗಲಿ ಅಂತ ಯಜಮಾನ್ರು ಅಲ್ಲಿ ಹಾಕಿ ಕೊಟ್ಟಿದ್ದಾರೆ. ಈ ಕಡೆಯಿಂದ ತೋರಿಸ್ತೇನೆ ಕತ್ಲೆ. ಅಲ್ಲಿ ಹಾಕಿದರೆ ಅಲ್ಲಿಂದ ಅಲ್ಲಿ ಬಟನ್ನಿಗೆ ಅಲ್ಲಿ ಜಾಯಿಂಟ್ ಮಾಡ್ತೇನೆ. ಅದೀಗ ಮೇಲೆ ಶಾಕ್ ಹೊಡೆದಂಗಾಯ್ತು, ಕೈ ಜುಮ್ ಬಂದಂಗೆ ಆಯ್ತು ನೋಡಿ. ಅದಕ್ಕೆ ಈಗ ಈಗ ನಾನು ಇಲ್ಲಿ ಚಹಾ ಮಾಡಿದ್ಲಲ್ಲ ಅಷ್ಟೇ ಚಹಾ ಕುಡಿತಾ ಇದ್ದೀನಿ. ನಾನು ಕೂಡ ಒಂದು ತಿಂತೇನೆ ಸ್ನೇಹಿತರೆ. ಯಜಮಾನ್ರು ಬರ್ತಾರೆ, ಟೈಮಿಗಿದೆ. ಮತ್ತು ಏನಾದರೂ ಅಡುಗೆ ಮಾಡಬೇಕು. ಇದು ಒಂದು ಎರಡೆರಡು ಮಾಡಿದ್ದೀನಿ, ಜಾಸ್ತಿ ಏನು ಮಾಡ್ಲಿಕ್ಕೆ ಹೋಗಿಲ್ಲ, ಎರಡೆರಡು ಮಾಡಿದ್ದೀನಿ. ಟೇಸ್ಟಿಯಾಗಿದೆಯಲ್ಲ, ಚೆನ್ನಾಗಿ ಉಂಟಾ? ಚಿಲ್ಲಿ ಪೌಡರ್ ಖಾರಾಗಿದೆಯಾ? ಇಲ್ಲ ತಾನೇ, ಖಾರ ಇಲ್ಲ, ಅದು ಇದ್ರದ್ದಿದೆ ನೋಡಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗಿದೆ ಮಾತ್ರ. ಇದು ಸ್ನ್ಯಾಕ್ಸ್ ಮಾಡ್ಬೇಕಾದ್ರೆ ಸ್ನೇಹಿತರೆ, ಸ್ವೀಟ್ ಚಟ್ನಿ ಇದ್ದರೆ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಯಾವಾಗಲೂ ಸ್ವೀಟ್ ಚಟ್ನಿ ಸ್ಟಾಕ್ ಇರುತ್ತೆ, ಫ್ರಿಜ್ಜಲ್ಲಿ ಮಾಡಿಟ್ಟಿರ್ತೀನಿ. ಮೊನ್ನೆ ಖಾಲಿಯಾಗಿತ್ತು, ಮಾಡಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ ಅದು ಸ್ವೀಟ್ ಚಟ್ನಿ ಹಾಕಿದ್ರೆ, ಸೂಪರಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಪ್ಲೀಸ್.
ಇಲ್ಲೊಂದಿಷ್ಟು ಚಪಾತಿನ ಇಟ್ಕೊಂಡಿದ್ದೀನಿ ನಾನು. ಈ ಚಪಾತಿಯಿಂದ ಈಗ ರೆಸಿಪಿ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂದರೆ ಸಾಯಂಕಾಲ ತಿನ್ನಲಿಕ್ಕೆ ಒಂದು ಸ್ನ್ಯಾಕ್ಸನ್ನು ರೆಡಿ ಮಾಡಿ ಇಟ್ಕೋ ರೆಡಿ ಮಾಡ್ತಾಯಿದ್ದೀನಿ ಮಕ್ಕಳಿಗೋಸ್ಕರ. ನೋಡಿ, ಇಲ್ಲಿ ಒಂದು ಚಪಾತಿನ ತೊಗೊಳ್ಳಿ, ಎರಡೆರಡು ತೊಗೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಈ ಸೇಪಲ್ಲಿ ಇದನ್ನು ಒಂದೊಂದು ಕಟ್ ಮಾಡ್ತೀನಿ ನಾನು, ಪೀಸ್ಗಳನ್ನಾಗಿ ಮಾಡ್ತೀನಿ. ನೋಡಿ, ಇಲ್ಲಿ ಈ ಥರ ನೋಡಿ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇನ್ನೂ ದೊಡ್ಡ ದೊಡ್ಡ ಬೇಕಂದ್ರೂ ಕಟ್ ಮಾಡ್ಕೋಬೋದು. ನೋಡಿ, ಇದೇ ಥರ ನನಗೆ ಎಷ್ಟು ಬೇಕೋ ಅಷ್ಟನ್ನು ನಾನೀಗ ಕಟ್ ಮಾಡ್ಕೋತೀನಿ. ಇಲ್ಲಿ ಈ ಥರ ಮಿಡ್ಲಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇಷ್ಟು ಕಟ್ಟಾದರೆ ಸಾಕು, ಫುಲ್ ಕಟ್ ಮಾಡಲಿಕ್ಕೆ ಹೋಗಬೇಡಿ. ಈ ಥರದ್ದೊಂದು ಸ್ಟೀಲಿನ ಸಾಣಿಗೆ ತೊಗೊಳ್ಳಿ. ಸ್ಟೀಲಿನ ಪ್ಲಾಸ್ಟಿಕ್ ತೊಗೊಂಡ್ರೆ ಸುಟ್ಟು ಹೋಗುತ್ತೆ ನಿಮಗೆ. ನೋಡಿ, ಇದು ಏನಿರುತ್ತಲ್ಲ ಈ ಥರ ಮೇಲ್ಗಡೆ ಹಾಕ್ಕೊಳ್ಳಿ. ಇದನ್ನು ಇಷ್ಟು ಮಾಡ್ಕೊಳ್ಳಿ. ಈಗ ಇದನ್ನೇನು ಮಾಡೋದು ಅಂತೇಳಿ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲಿ ಆಲ್ರೆಡಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ ಸ್ನೇಹಿತರೆ. ಈಗ ಇದನ್ನು ಇಡ್ತೇನೆ ನೋಡಿ. ಈ ಥರ ಸ್ವಲ್ಪ ಮೇಲ್ಗಡೆಯಿಂದ ಎಣ್ಣೆ ಅದು ಹಾಕ್ಕೊಳ್ಳಿ, ಅದು ಬರುತ್ತೆ ನೋಡಿ. ಈ ಥರ ಒತ್ತಿ ಒತ್ತಿ ಹಿಡಿದು ಫ್ರೈ ಮಾಡ್ಕೊಳ್ಳಿ. ಅದು ಗುಮ್ಮಾಗಬೇಕು ನಮಗೆ. ಅಲ್ಲಿ ಸ್ಪೂನ್ ಅಷ್ಟು ಹಿಡ್ಕೊಳ್ಳಿ. ನೋಡಿ ನೋಡಿ ಇಲ್ಲಿ ಇಷ್ಟು ಗರಿ ಗರಿ ಆದರೆ ಸಾಕು ನಮಗೆ. ಒಂಥರ ಇದು ಗರಿ ಗರಿಯಾಗಿ ಬಂತು ಪಾಪಡ್ ಥರ. ಈಗ ಇದನ್ನು ನಾನು ತಗೊಂಡ್ಬಿಡ್ತೇನೆ. ಇದೇ ಥರ ಈಗ ಎಲ್ಲವನ್ನು ಕರೆದು ಎತ್ತಿಟ್ಕೋತೇನೆ. ನೋಡಿ, ಈ ಥರ ಚಪಾತಿನ ರೆಡಿ ಮಾಡಿದ್ದೀನಿ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ ನೋಡಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಇದು ಒಂಥರ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಸ್ನೇಹಿತರೆ, ಈ ಥರ ಮಾಡಿಕೊಡೋದ್ರಿಂದ. ನೋಡಿ, ಇಷ್ಟು ಈರುಳ್ಳಿ ಹಾಕಿದ್ದೇನೆ. ಈಗ ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಟೊಮೆಟೊ. ನಿಮಗೆ ಬೇಕಂದರೆ ಕ್ಯಾರೆಟು, ಮುಳ್ಸೌಂತೆ ಎಲ್ಲ ತರಕಾರಿನ ಹಾಕ್ಕೋಬೋದು. ನಾನಿಲ್ಲಿ ಟೊಮೆಟೊ ಇಷ್ಟೇ ಹಾಕ್ತಾಯಿದ್ದೀನಿ, ಈರುಳ್ಳಿ ಅದು ಜಾಸ್ತಿ ಹಾಕ್ತಾಯಿಲ್ಲ. ನೋಡಿ, ಇಲ್ಲಿ ಈ ಥರ ಮಸಾಲೆ ಕಡಲೆ ಸಿಗುತ್ತೆ ನೋಡಿ, ಅದನ್ನು ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮಸಾಲೆ ಕಡಲೆ ಹಾಕೋದ್ರಿಂದ. ಮಕ್ಕಳಿಗೆ ಈ ಥರ ವೆರೈಟಿ ವೆರೈಟಿ ಮಾಡಿಕೊಡಿ. ನೋಡಿ, ಇದ್ರ ಮೇಲ್ಗಡೆಯಿಂದ ಸ್ವಲ್ಪ ಚಿಲ್ಲಿ ಪೌಡರನ್ನು ಚೂರು, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ತಿನ್ನಲಿಕ್ಕೆ ಮಕ್ಕಳಿಗೆ ಮತ್ತೆ ಖಾರ ಅನಿಸುತ್ತೆ. Chilli powder, Kashmiri chilli powder ಇದೆ ನೋಡಿ. ಇಷ್ಟ ಹಾಕಿದ್ದೀನಿ ಸ್ನೇಹಿತರೆ. ಈಗ ಇದಕ್ಕೆ ನಾನೀಗ ನೋಡಿ ಇಲ್ಲಿ ಮೊಸರು ಕೂಡ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಮೊಸರು, ಹುಳಿ ಹುಳಿಯಾಗಿ ಸ್ವಲ್ಪ ಒಂದು ಈ ಥರ ಸ್ನ್ಯಾಕ್ಸ್ ರೆಡಿಯಾಗುತ್ತೆ ನಮಗೆ. ನೋಡಿ, ಈ ಥರ ಸಣ್ಣದು ಸೇವ್ ಸಿಗುತ್ತೆ ನೋಡಿ, ಅದನ್ನು ಕೂಡ ಹಾಕ್ಕೊಳ್ಳಿ ಸೇವ್.
ನೋಡಿ ಸ್ನೇಹಿತರೆ, ಇದಕ್ಕೆ ಲಾಸ್ಟಲ್ಲಿ ನಾನು ದಾಳಂಬ್ರಿ ಹಾಕ್ತಾಯಿದ್ದೀನಿ ನೋಡಿ ಈ ಥರ. ನೋಡಿ, ಇದಕ್ಕೆ ಲಾಸ್ಟಲ್ಲಿ ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ನೋಡಿ, ಚಪಾತಿದು ಸ್ನ್ಯಾಕ್ಸ್ ರೆಡಿಯಾಗಿದೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಟೇಸ್ಟ್ ಅಂತೂ ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ, ಮಕ್ಕಳಿಗೆ ಈ ಥರ ಚಪಾತಿದು ನಾವು ಮಾಡಿಕೊಟ್ರೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.